ನಮಸ್ಕಾರ ಸ್ನೇಹಿತರೆ, ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಫೈನಲ್ ಕೀ ಆನ್ಸರ್ಗಳು ಇದೀಗ ರಿಲೀಸ್ ಆಗಿರ್ತಕ್ಕಂಥದ್ದು. ಅಂದರೆ ಸಿ ಎಸ್ ಎಲ್ ಕಡೆಯಿಂದನೇ ಇದೀಗ ಟಿ ಇ ಟಿಯ ಫೈನಲ್ ಕೀ ಆನ್ಸರ್ಗಳು ರಿಲೀಸ್ ಆಗಿವೆ. ಟಿ ಇ ಟಿಯನ್ನು ಪಾಸ್ ಮಾಡಿಕೊಂಡಂಥ ಎಲ್ಲ ಅಭ್ಯರ್ಥಿಗಳಿಗೆ ನಮ್ಮ Arti Forum YouTube channel ಕಡೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಆ, ಒಂದು ವಿಚಾರ ಏನಪ್ಪ ಅಂತಂದರೆ, ಕೆಲವರು ಕಮೆಂಟ್ ಮಾಡಿದ್ರಿ, ಇನ್ನು ಕೆಲವರು ಗ್ರೂಪ್ನಲ್ಲಿ ಮಾಹಿತಿಯನ್ನು ಶೇರ್ ಮಾಡ್ಕೊಂಡ್ರಿ. ಏನಪ್ಪ ಅಂದರೆ, ಕೇವಲ ಒಂದು ಎರಡು ಅಂಕಗಳಿಂದ ನಿಮ್ಮ ಟಿ ಇ ಟಿ ಒಂದು ಕ್ಲಿಯರ್ ಆಗ್ತಕ್ಕಂಥದ್ದು ಮಿಸ್ ಆಗಿದೆ. ನಿಮಗೆ ಏನಪ್ಪ ಅಂತಂದರೆ, ಒಂದು ಪೆಟ್ಟು ಮತ್ತು ಇನ್ನೊಂದು ಪಾಠ ಎರಡೂ ಆಗಿರ್ತಕ್ಕಂಥದ್ದು. ಈ ಒಂದು ಪೆಟ್ಟಿನಿಂದ ನೀವು ತಿಳ್ಕೊಬೇಕಾಗಿರೋದು ಏನಂತಂದರೆ, ಎಕ್ಸಾಮ್ ಹಾಲ್ನಲ್ಲಿ ಯಾವುದೇ ಕಾರಣಕ್ಕೂ ಅವಸರ ಮಾಡಲಾರ್ದ ನೀವು ಸರಿಯಾಗಿ ಪ್ರಶ್ನೆಯನ್ನು ಓದಿ ಅರ್ಥೈಸ್ಕೊಂಡು ಉತ್ತರಿಸಬೇಕಾಗಿತ್ತು ಅನ್ನೋಂಥದ್ದು ನಿಮ್ಮ ಗಮನಕ್ಕೆ ಬಂದಿರುತ್ತೆ. ಯಾಕಂತಂದರೆ ಕನಿಷ್ಠ ನೀವು ಐದಾರು ಪ್ರಶ್ನೆಗಳಿಗಾದರೂ ತಪ್ಪು ಮಾಡಿ ಬಂದಿರ್ತೀರಿ. ಏನಂತಂದರೆ ಅದು ಗೊತ್ತಿರುತ್ತೆ ಉತ್ತರ, ಆದಾಗ್ಯೂ ಕೂಡ ಯಾವುದನ್ನು ಚಾಯ್ಸ್ ಮಾಡಲಿ ಅಂತಲೂ ಇರುತ್ತೆ. ಇನ್ನು ಕೆಲವ್ರು ಏನು ಮಾಡಿರ್ತೀರಿ, ಇದನ್ನು ಆನಂತರ ಗುರುತಿಸೋಣ ಅಂತೇಳಿ ಮುಂದಿನ ಪ್ರಶ್ನೆಗಳನ್ನು ಓದ್ಕೊತ ಹೋಗಿರ್ತೀರಿ. ಆನಂತರ ಗುರುತಿಸ್ಬೇಕಂದ್ರೆ ಅಷ್ಟೊತ್ತಿಗಾಗಲೇ ಟೈಮ್ ಆಗಿರುತ್ತೆ, ಏನೋ ಒಂದು ತಿದ್ದೋಣ ಅಂತೇಳಿ ಯಾವುದನ್ನು ನೀವು ಶೇರ್ ಮಾಡೋಕೆ ಹೋಗ್ತೀರಿ. ಇಂಥ ಅವಸರಗಳಿಂದನೂ ಕೇವಲ ಗೊತ್ತಿಲ್ಲ ಅಂತಲ್ಲ, ವಿಷಯ ಗೊತ್ತಿದ್ದು ಉತ್ತರಗಳು ಗೊತ್ತಿದ್ದು ಕೆಲವರು ಮಿಸ್ಟೇಕನ್ನು ಮಾಡ್ಕೊಂಡಿದ್ರಿ. ಈ ತಪ್ಪುಗಳು ಇನ್ನೊಂದು ಸಾರಿ ಎಕ್ಸಾಮಲ್ಲಿ ಆಗಬಾರ್ದು. ಯಾಕಂತಂದರೆ ನೆಕ್ಸ್ಟ್ ನೀವು ಸಿ ಟಿ ಇ ಟಿಯನ್ನು ಬರೆಯೋದಕ್ಕೆ ರೆಡಿ ಆಗ್ತಾ ಇದ್ರಿ. ಸಿ ಟಿ ಇ ಟಿ ಎಕ್ಸಾಮ್ನಲ್ಲಿ ಈ ರೀತಿಯನ್ನು ಈ ರೀತಿಯಾದಂಥ ಒಂದು ತಪ್ಪುಗಳನ್ನು ಮಾಡಿದ್ರಿ ಅಂತಂತಂದರೆ ಮತ್ತೆ ನೀವು ಈ ಒಂದು ಸಿ ಇ ಟಿ ಎಕ್ಸಾಮ್ನಲ್ಲಿ ಅದೇ ತಪ್ಪುಗಳನ್ನು ಮುಂದುವರ್ಸ್ಕೊತ ಹೋಗ್ತೀರಿ. ಆ ಕಾರಣದಿಂದಾಗಿ ತಪ್ಪು ಅನ್ನೋಂಥದ್ದು ಮನುಷ್ಯನ ಸ ಒಂದು ಸ್ವಾಭಾವಿಕ ಗುಣ. ಆದರೆ ಆ ತಪ್ಪಿನಿಂದ ತಿಳುವಳಿಕೆಯನ್ನು ಪಡೆದುಕೊಂಡು ಮುಂದೆ ಬರ್ತಕ್ಕಂಥ ಒಂದು ಎಕ್ಸಾಮ್ಗಳಲ್ಲಿ ಆ ತಪ್ಪುಗಳು ಆಗದೆ ಇರುವಂತೆ, ಅಂದರೆ ಪುನರಾವರ್ತನೆ ಆಗದಂತೆ ನೋಡ್ಕೋಬೇಕಾಗತ್ತೆ. ನಾನು ಹೊರಗಡೆ ಇದ್ದೆ, ಅಂದರೆ ಸ್ವಲ್ಪ ಹೊರಗಡೆ ಬಂದಿದ್ದೆ. ಈ ಒಂದು ಟಿ ಟಿ ಕೀ ಆನ್ಸರ್ಗಳು, ಫೈನಲ್ ಕೀ ಆನ್ಸರ್ಗಳು ಬಂದಿರೋದು ನನ್ನ ಗಮನಕ್ಕೆ ಬಂತು. ಆ ಕಾರಣದಿಂದಾಗಿ ಈ ಒಂದು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತೇಳಿ ಹೊರಗಡೆನೇ ನಿಂತ್ಕೊಂಡೇ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ವಾಯ್ಸ್ ಕ್ಲಿಯರಾಗಿ ಕೇಳುತ್ತೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ನಿಮ್ಗೆ ಹೇಳ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಟಿ ಟಿಯನ್ನು ಪಾಸ್ ಮಾಡ್ಕೊಂಡಂಥವ್ರು ನೀವು ಪಿ ಒಂದು ಜಿ ಪಿ ಟಿ ಮತ್ತು ಎಚ್ ಎಸ್ ಟಿ ಆರ್ಗೆ ರೆಡಿ ಆಗಿರಿ. ಯಾಕಂತಂದರೆ ಎಚ್ ಎಸ್ ಟಿ ಆರ್ ಮತ್ತು G P T syllabus same ಇದೆ, ಬಟ್ ಎಕ್ಸಾಮ್ ಪ್ಯಾಟರ್ನ್ ಚೇಂಜ್ ಇರ್ತಕ್ಕಂಥದ್ದು. ಅಂದರೆ D same to same syllabus ಇರ್ತಕ್ಕಂಥದ್ದು ಎಚ್ ಎಸ್ ಟಿ ಆರ್ ಮತ್ತು ಜಿ ಪಿ ಟಿ, ಯಾವುದೇ ವ್ಯತ್ಯಾಸ ಇಲ್ಲ. ಆದರೆ ಜಿ ಪಿ ಟಿಯಲ್ಲಿ ನೀವು ರಿಟರ್ನ್ ಇರುತ್ತೆ, ಎಚ್ ಎಸ್ ಟಿ ಆರ್ನಲ್ಲಿ ಎಮ್ ಸಿ ಕ್ಯೂ ಇರುತ್ತೆ. ಬಟ್ ಇಲ್ಲಿ ಜಿ ಪಿ ಟಿಯಲ್ಲಿ ಕೂಡ ಎರಡುನೂರು ಮಾರ್ಕ್ಸಿಗೆ ಎಮ್ ಸಿ ಕ್ಯೂ ಇದ್ದು ಇನ್ನೂ ಎರಡುನೂರು ಮಾರ್ಕ್ಸಿಗೆ ರಿಟರ್ನ್ ಇರ್ತೈತಿ. But H S T R ಏನಿದೆ ಕಂಪ್ಲೀಟ್ಲಿ ಎರಡುನೂರು ಕ್ವಶನ್ಸು ಕೂಡ ಎಮ್ ಸಿ ಕ್ಯೂ ಇರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ನೀವು ಪ್ರಿಪೇರ್ ಆಗ್ತಾ ಹೋಗಿ. ಇನ್ನು ಟಿ ಟಿ ಮಿಸ್ ಮಾಡ್ಕೊಂಡಂಥ ನನ್ನ ಸ್ನೇಹಿತರಿಗೆ ಹೇಳ್ತಕ್ಕಂಥದ್ದು ಒಂದು ವಿಚಾರ ಏನಪ್ಪ ಅಂತಂದರೆ, ಸಿ ಟೆಟ್ಟನ್ನು ಅಪ್ಲಿಕೇಶನ್ನ ಹಾಕಿದಿರಿ ಅಂತ ನಾನು ಭಾವಿಸ್ತೀನಿ. ಇವತ್ತೇ ಕೊನೆಯ ದಿನ ಇರ್ತಕ್ಕಂಥದ್ದು. ಯಾರಾದರೂ ಪೇಮೆಂಟ್ ಮಾಡಿಲ್ಲ ಅಂತಂತಂದರೆ ದಯವಿಟ್ಟು ಪೇಮೆಂಟ್ ಮಾಡಿ. ಇನ್ನೂ ರಾತ್ರಿ ಹನ್ನೆರಡು ಗಂಟೆವರೆಗೂ ಅವಕಾಶ ಇರ್ತಕ್ಕಂಥದ್ದು. ತದನಂತರ ಈ ಒಂದು ತಪ್ಪುಗಳು ಮುಂದೆ ಮಾಡೋಕೆ ಹೋಗ್ಬೇಡಿ. ಯಾಕಂತಂದರೆ ಕೇವಲ ನಿಮ್ಮ ಒಂದು ನೋಡಿ, ಇನ್ನು ಎಷ್ಟೋ ಜನರದ್ದು ಏನಾಗಿದೆ ಅಂತಂದರೆ ಕಟಾನ್ ಕಟಿ ನೈಂಟಿ ಆಗಿರ್ತಕ್ಕಂಥದ್ದು. ಈ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ಕಾಮೆಂಟ್ಗಳನ್ನು ಕೂಡ ನೋಡಿ, ಅಲ್ಲಿ ಇರೋದು ಏನಪ್ಪ ಅಂತಂತಂದರೆ ಕರೆಕ್ಟ್ ನೈಂಟಿ ತೊಗೊಂಡಿದ್ದಾರೆ. ಇನ್ನು ಅವ್ರು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಅಂದರೆ ಮುಂದೆ ಬರ್ತಕ್ಕಂಥ ಎಕ್ಸಾಮ್ಗಳಲ್ಲಿ ಅವರು ನೈಂಟಿ ಪ್ಲಸ್ ಸ್ಕೋರ್ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಬಟ್ ಏನಪ್ಪ ಅಂತಂದರೆ ಈ ಪ್ರವೇಶಕ್ಕೆ ಒಂದು ದಾರಿ ಆಯಿತು ಅಂದರೆ ಸಿ ಟಿ ಏನಾದರೂ ನೋಟಿಫಿಕೇಷನ್ ಆಯಿತು ಅಂತಂದರೆ ಅವ್ರಿಗೆ ಅಪ್ಲಿಕೇಶನ್ ಹಾಕೋದಕ್ಕಾದರೂ ಅವ್ರು ಎಲಿಜಿಬಲ್ ಆದರು. ಅದು ಸಿ ಟಿಯಲ್ಲಿ ಎಲಿಜಿಬಲ್ ಆಗ್ತಾರೋ ಮುಂದೆ ಅಗ್ರಿಗೇಟ್ ಪ್ರಕಾರ ಅಂದರೆ ಒಂದು ಅವರು ಫೈನಲ್ ಲಿಸ್ಟಿಗೆ ಬರ್ತಾರೋ ಆ ಪ್ರಶ್ನೆ ಅಲ್ಲ. ಎಕ್ಸಾಮ್ ಆದರೂ ಬರೆಯೋದಕ್ಕೆ ಅವ್ರು ಎಲಿಜಿಬಲ್ ಆದ್ರಲ್ಲ, ಅದು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಆ ಕಾರಣದಿಂದಾಗಿ ನೀವು ಕೂಡ ಮುಂದೆ ಬರ್ತಕ್ಕಂಥ P S T G P T ಎಕ್ಸಾಮ್ಗಳಿಗೆ ನೀವು ಎಲಿಜಿಬಲ್ ಆಗಬೇಕಂದ್ರೆ ಟಿ ಇ ಟಿ ಅಥವಾ C T I T compulsory ಆಗಿರ್ತಕ್ಕಂಥದ್ದು. ನೀವು ಕೆಲವರು ಟಿ ಟಿಯನ್ನು ಮಿಸ್ ಮಾಡ್ಕೊಂಡಿದ್ರೆ ಇನ್ನು ಕೆಲವರಿಗೆ ಸಿ ಟಿ ಟಿ ಅವಕಾಶ ಇದೆ. ಮಿಸ್ ಮಾಡ್ಕೊಂಡಂಥ ಎಲ್ಲ ಅಭ್ಯರ್ಥಿಗಳು ಸಿ ಟಿ ಟಿಯನ್ನು ಚೆನ್ನಾಗಿ ಓದಿ, ಮತ್ತು ಒಳ್ಳೊಳ್ಳೆ ಬುಕ್ಸ್ ಇದೆ, ಬುಕ್ಸನ್ನು ತೊಗೊಂಡು ಓದಿ. ಮತ್ತು ನಿಮ್ಗೆ ಇಂಗ್ಲೀಷ್ ಮೀಡಿಯಮಲ್ಲಿ ಓದೋಕ್ಕೆ ಕಷ್ಟ ಆಗುತ್ತೆ ಅಂತಂದರೆ ಕನ್ನಡ ಮೀಡಿಯಮ್ ಬುಕ್ಸ್ ಇದೆ, ಬುಕ್ಸನ್ನು ತಗೊಂಡು ಅಂದರೆ ಈ ಸಿಕ್ಸ್ ಟು ಟೆಂತ್ವರೆಗೆ ಇರ್ತಕ್ಕಂಥ ನಮ್ಮ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಇದೇ ಬುಕ್ ಪುಸ್ತಕಗಳನ್ನು ಓದ್ಕೊಂಡು ಹೋದ್ರೇ ಸಾಕು. ಅದಕ್ಕಿಂತ ಹೆಚ್ಚಿನ ಸಿಲೆಬಸ್ ಮತ್ತೆಲ್ಲೂ ಬರೋಕ್ಕೆ ಚಾನ್ಸ್ ಇಲ್ಲ. ಮತ್ತು ಸೈಕಾಲಜಿ ಸ್ವಲ್ಪ ಎಫರ್ಟ್ ಆಗಬೇಕಾಗತ್ತೆ. ಕನ್ನಡ ಇಂಗ್ಲೀಷ್ ಅಂತೂ ಆಲ್ರೆಡಿ ನೀವು ಟಿ ಇ ಟಿಗೆ ಓದಿದ್ರಿ. ಇದಿಷ್ಟು. ಮತ್ತು ಇನ್ನೂ ಏನಪ್ಪ ಅಂತಂದರೆ ಈಗೇನೂ ಮಾಡೋಕ್ಕಾಗಲ್ಲ. ಯಾಕಂತಂದರೆ ನೀವು ಏಯ್ಟಿ ಏಟು ಏಯ್ಟಿ ನೈನ್ ಅಂದರೆ ನೀವು ಆಗಲೇ ವಿಚಾರ ಮಾಡಬೇಕಿತ್ತು. ಯಾವಾಗ ಎಕ್ಸಾಮ್ ಹಾಲಲ್ಲಿ ಕೂತ್ಕೊಂಡು ನೀವು ಒ ಎಮ್ ಆರನ್ನು ಶೇಡ್ ಮಾಡ್ತಾಯಿದ್ರಿ ಅಂತಂದರೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಮತ್ತು ಸರಿಯಾದಂಥ ಉತ್ತರ ಗೊತ್ತಾಗಿತ್ತು ಅಂತಂದರೆ ಅದನ್ನು ಆ ಕ್ಷಣಕ್ಕೇ ಅದನ್ನು ಶೇಡ್ ಮಾಡ್ಕೊಂಡು ಮುಂದಿನ ಪ್ರಶ್ನೆಗೆ ಹೋಗಬೇಕಾಗಿತ್ತು. ನೀವು ಏನೇನೋ ಬೇರೆ ಬೇರೆ ಕಾರಣಗಳಿಂದ ತಪ್ಪನ್ನು ಮಾಡಿಕೊಂಡು ಈಗ ಕೇವಲ ಒಂದು ಅಥವಾ ಕೇವಲ ಎರಡು ಅಂಕಗಳಿಂದ ಟಿ ಇ ಟಿಯನ್ನು ಮಿಸ್ ಮಾಡ್ಕೊಂಡಿದ್ರಿ. ಸೊ ಏನೇ ಇರಲಿ, ಆದರೆ ಈ ತಪ್ಪುಗಳಿಂದ ನೀವು ಪಾಠ ಕಲಿಯಬೇಕೇ ವಿನಃ ಯಾವುದೇ ಕಾರಣಕ್ಕೂ ಈ ತಪ್ಪುಗಳು ಮುಂದೆ ಪುನರಾವರ್ತನೆ ಆಗಬಾರ್ದು ಅನ್ನೋಂಥದ್ದು ನನ್ನ ಉದ್ದೇಶ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ನೀವು ತಿಳಿಸ್ಬೋದಾಗಿರುತ್ತೆ. ಸೊ ಇಷ್ಟೆಲ್ಲ ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನೋದಿತ್ತು. ಮತ್ತು ಏನಪ್ಪ ಅಂತಂದರೆ ನಾನು ಹೊರಗಡೆ ಇರೋ ಕಾರಣದಿಂದಾಗಿ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಆ ಕಮೆಂಟ್ಗಳಿಗೆ ಉತ್ತರವನ್ನು ನೀಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.